ಬಿಹಾರದಲ್ಲಿ ಎಸ್ ಐ ಆರ್ ಕಾರ್ಯವಿಧಾನದಲ್ಲಿ ಈ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರದಲ್ಲಿ ತೀವ್ರವಾಗಿ ತುಂಬ ನಿಗಾ ಇಟ್ಟು ನಾವು ಅತ್ಯಂತ ತುರ್ತಾಗಿ ಗಂಭೀರವಾಗಿ ಪರಿಷ್ಕರಣೆ ಮಾಡ್ತೀವಿ, ರಿವಿಷನ್ ಮಾಡ್ತೀವಿ ಅಂತೆಲ್ಲ ಚುನಾವಣೆ ಆಯೋಗ ಹೊರಟಿತ್ತಲ್ಲ, ಈ ಕಾರ್ಯವಿಧಾನದಲ್ಲಿ ಏನಾದರೂ ಲೋಪದೋಷಗಳಿದ್ದರೆ, ಅಕ್ರಮ ಇದ್ದರೆ ನಿಮ್ಮ ಇಡೀ ಎಸ್ ಐ ಆರ್ ಪ್ರಕ್ರಿಯೆನೇ ರದ್ದು ಮಾಡಿಬಿಡ್ತೀವಿ ನಾವು, ಹುಷಾರ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಶಾಕ್ ಕೊಟ್ಟಿದೆ. ಇಲ್ಲಿ ಇವತ್ತು ಎಸ್ ಐ ಆರನ್ನು ಪ್ರಶ್ನೆ ಮಾಡಿದಂಥ ಅರ್ಜಿಗಳ ವಿಚಾರಣೆ ನಡೆಸಿತು supreme court. S I R ಸರಿ ಇಲ್ಲ, ಇವರು ಒಂದು ಇಪ್ಪತ್ನಾಲ್ಕು ದಿನ ಇಪ್ಪತ್ತು ದಿನಗಳ ಕಾಲ ನೋಟಿಸನ್ನು ಕೊಟ್ಟುಬಿಟ್ಟು ರಾಜ್ಯದ ದೇಶದ ಯಾವ್ಯಾವುದೋ ಭಾಗದಲ್ಲಿ ಜನ ಇದ್ದಾರೆ, ಅವರೆಲ್ಲ ಬಂದು ಆ ಗುರುತಿನ ಚೀಟಿ ತೋರಿಸ್ಬೇಕು, ಈ ಗುರುತಿನ ಚೀಟಿ ತೋರಿಸ್ಬೇಕು ಅಂತ ಅವರು ಒತ್ತಾಯ ಮಾಡಿಬಿಟ್ಟಿದ್ದಾರೆ. ಈ ಕ್ರಮವೇ ಸರಿ ಇಲ್ಲ. ಎಲೆಕ್ಷನ್ ತೀರಾ ಹತ್ತಿರದಲ್ಲಿದ್ದಾಗ ಇಂಥ ಸರ್ಕಸನ್ನು ಇವ್ರು ಯಾಕೆ ಮಾಡಿದ್ರು? ಇದು ನ್ಯಾಯೋಚಿತವಲ್ಲ. ಇದು ಬಿಹಾರದಲ್ಲಿ ಬಡತನ ಇದೆ, ನಿರುದ್ಯೋಗ ಇದೆ, ಈ ಕಾರಣದಿಂದಾಗಿ ಅನೇಕರು ಬೇರೆ ಬೇರೆ ರಾಜ್ಯಗಳಿಗೆ, ಕೆಲವರು ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ. ಈ ಥರ ಅವರು ಇಮ್ಮಿಡಿಯೇಟಾಗಿ ನೋಟಿಸನ್ನು ಕೊಟ್ಟುಬಿಟ್ಟು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಟೈಮ್ ಕೊಟ್ಟುಬಿಡ್ತೀನಿ, ಬನ್ನಿ ಗುರುತಿನ ಚೀಟಿ ತೋರಿಸಿ, ನೀವು ಇಲ್ಲಿನ ಪ್ರಜೆ ಅಂತ ಪ್ರೂವ್ ಮಾಡಿ, ಇದೆಲ್ಲ ಹೇಳಿಬಿಟ್ಟಾಗ ಹೇಗೆ ಬರೋಕ್ಕೆ ಸಾಧ್ಯ? ಅದಲ್ಲದೆ ಇವರು ಅರವತ್ನಾಲ್ಕು ಲಕ್ಷ ಎಪ್ಪತ್ನಾಲ್ಕು ಲಕ್ಷದವರೆಗೂ ಕೂಡ ಇವರು ಮತದಾರರನ್ನೇ ಡಿಲೀಷನ್ ಮಾಡಿಬಿಟ್ಟಿದ್ದಾರೆ, ಇದೆಲ್ಲ ಸರಿಯಲ್ಲ ಅಂತ ಅರ್ಜಿಯನ್ನು ಹಾಕ್ಕೊಂಡಿದ್ರು. ಇದ್ರ ಬಗ್ಗೆ ಇವತ್ತು ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ಮಾಡಿತು. ಆಯೋಗ, ನಾವಿಲ್ಲಿವರೆಗೂ ನಂಬ್ಕೊಂಡಿದ್ದೀವಿ ಸುಪ್ರೀಂ ಕೋರ್ಟ್ನ ಕಡೆಯಿಂದ, ಆಯೋಗ ಕಾನೂನಿಗೆ ಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಂತ ನಾವು ಭಾವಿಸಿದ್ದೀವಿ, ಎಲ್ಲ ಕಡ್ಡಾಯ ನಿಯಮವನ್ನು ಪಾಲಿಸಿದೆ ಅಂತ ಪೀಠ ಭಾವಿಸಿದೆ, ಹಾಗಾಗಿ ನ್ಯಾಯಾಲಯ ಮುಂದುವರಿತಾ ಇದೆ ಅಷ್ಟೇ. ಎಸ್ ಐ ಆರ್ ಸಿಂಧುತ್ವ ಅಂತಿಮವಾದವನ್ನು ಮಂಡಿಸುವುದಕ್ಕೆ ಅಕ್ಟೋಬರ್ ಏಳಕ್ಕೆ ದಿನಾಂಕ ನಿಗದಿಯಾಗಿದೆ. ಎಸ್ ಐ ಆರ್ ಕುರಿತು ಯಾವುದೇ ಬಿಡಿ ಅಭಿಪ್ರಾಯವನ್ನು ಕೊಡಲಿಕ್ಕೆ ನಿರಾಕರಣೆ ಮಾಡಿದೆ ಅದು. ಬಿಹಾರ ಎಸ್ ಐ ಆರ್ ಕುರಿತ ತೀರ್ಪು ದೇಶಾದ್ಯಂತ ಅನ್ವಯಿಸುತ್ತೆ ಅಂತ ಹೇಳಿ ಪೀಠ ಹೇಳಿದೆ. ದೇಶಾದ್ಯಂತ ಎಸ್ ಐ ಆರ್ ನಡೆಸುವುದನ್ನು ತಡೆಯಲು ಅಸಾಧ್ಯ ಅಂತ ಪೀಠ ಒಂದು ಕಡೆ ಹೇಳಿದೆ.